ಧರ್ಮಸ್ಥಳ ಪ್ರಕರಣದಲ್ಲಿ ದೂರುದಾರ ಚಿನ್ನಯ್ಯ ವಿರುದ್ಧ ಪ್ರಕರಣ ದಾಖಲಿಸಿದ ಎಸ್ಐಟಿ ಮುಂದುವರೆದ ವಿಚಾರಣೆ, ರಾಜಕೀಯ ಆರೋಪ ಪ್ರತ್ಯಾರೋಪ. ನಾಡಹಬ್ಬ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆಗೆ ಬಿಜೆಪಿ ಮತ್ತು ಬಲಪಂಥೀಯರಿಂದ ತೀವ್ರ ವಿರೋಧ, ಸ್ಥಾನದ ಘನತೆ ಮರೆತು ನಾಲಿಗೆಯನ್ನು ಹರಿಬಿಟ್ಟ ಆರ್ ಅಶೋಕ್. ಸದನದಲ್ಲಿ ಆರ್ಎಸ್ಎಸ್ ಗೀತೆ ಪಠಣ, ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ಗೆ ಮುಜುಗರ, ಕ್ಷಮೆ ಕೋರಿದ ಡಿಕೆಶಿ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಮುಂಬರುವ ಚುನಾವಣೆ ಮತ್ತು ಮತದಾರರ ಪಟ್ಟಿ ಪರಿಷ್ಕರಣೆ ಹಿನ್ನೆಲೆಯಲ್ಲಿ ಬಿಹಾರದಲ್ಲಿ ಕಾಂಗ್ರೆಸ್ನ ಜನಮತ ಅಧಿಕಾರ ಯಾತ್ರೆ ಮುಂದುವರೆದಿದ್ದು, ಯಾತ್ರೆ ವೇಳೆ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾರಾಮಾರಿ ನಡೆದಿದೆ. ಇದು ಬಿಜೆಪಿಯ ಹತಾಶೆ ಅಂತ ಕಾಂಗ್ರೆಸ್ ಆರೋಪಿಸಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನು ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಧರ್ಮಸ್ಥಳ ಫೈಲ್ಸ್ ಎಷ್ಟು ಸಂಪುಟಗಳಾದರೂ ಮುಗಿಯದ ಕಥೆ. ಕಳೆದ ವಾರಾಂತ್ಯ ದೂರುದಾರ ಚಿನ್ನಯ್ಯನನ್ನ ವಶಕ್ಕೆ ಪಡೆದಿದ್ದ ಎಸ್ಐಟಿ ಈ ವಾರ ಆತನ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ಎ ಒನ್ ಆರೋಪಿಯನ್ನಾಗಿಸಿದೆ. ಆತನ ತೀವ್ರ ವಿಚಾರಣೆ ಮುಂದುವರೆದಿದ್ದು, ಆತನಿಗೆ ವಸತಿ ವ್ಯವಸ್ಥೆ ಕಲ್ಪಿಸಿದ್ದ ಮಹೇಶ್ ತಿಮರೋಡಿ ಅವರು ಕೂಡ ಎಸ್ಐಟಿ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಗಿರೀಶ್ ಮಟ್ಟಣ್ಣನವರು ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ನಡುವೆ ಎಸ್ಐಟಿ ಬೇರೆ ಆಯಾಮದಲ್ಲೂ ತನಿಖೆಯನ್ನ ಮುಂದುವರೆಸಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಿರುವ ಒಟ್ಟು ದೂರುಗಳು, ಸಾವನ್ನಪ್ಪಿದವರು, ಕಾಣೆಯಾದವರು, ಗ್ರಾಮ ಪಂಚಾಯತ್ನ ದಾಖಲೆ, ಉಗ್ರಪ್ಪನವರ ವರದಿ ಎಲ್ಲವನ್ನೂ ಹೊರಗೆ ಹಚ್ಚೋಕೆ ನಿರ್ಧರಿಸಿ ಆ ಕಡೆಗೆ ಗಮನವನ್ನ ಕೇಂದ್ರೀಕರಿಸಿದೆ ಅಂತ ಮೂಲಗಳು ತಿಳಿಸ್ತಾ ಇದೆ. ಮೇಲ್ನೋಟಕ್ಕೆ ಒಂದು ಹಂತದ ಹೋರಾಟ ನೆಲಕಚ್ಚಿದೆ ಅಂತಾನೆ ಕಾಣಿಸ್ತಾ ಇದೆ, ಅಥವಾ ಹಾಗೆ ತೋರಿಸಲಾಗ್ತಿದೆ. ದೂರು ಕೊಟ್ಟವನು ಅರೆಸ್ಟ್, ಜೊತೆ ನಿಂತವರಿಗೆ ನೋಟಿಸ್ ಮತ್ತೆ ವಿಚಾರಣೆ. ಹಾಗಾಗಿ ಪ್ರಕರಣದಲ್ಲಿ ಬಲವಿಲ್ಲ, ಮುಗೀತು ಅಂತಾನೆ ಹೇಳಲಾಗ್ತಿದೆ. ಆದರೆ ಹಾಗೆ ಮುಗಿಯುವ ಪ್ರಕರಣ ಇದಲ್ವೇ ಅಲ್ಲ. ಅದು ಮುಖ್ಯವಾಹಿನಿ ಮಾಧ್ಯಮಗಳ ಪ್ರೋಪಗಂಡ ನಿರೂಪಣೆಯಷ್ಟು ಸುಲಭವಂತೂ ಖಂಡಿತ ಅಲ್ಲ. ಹಾಗೆ ಮಾಡಿದ್ದೇ ಆದರೆ ಎಸ್ಐಟಿ ಮುಂದೆ ಕಟಕಟೆಯಲ್ಲಿ ನಿಲ್ಬೇಕಾಗ್ಲೂಬಹುದು. ಈ ರಾಜಕಾರಣಿಗಳ ಗೋಸುಂಬೆ ಬುದ್ಧಿ ಅಧಿಕಾರಿಗಳಿಗೆ ಗೊತ್ತೇ ಇದೆ. ಹೆಚ್ಚಿಗೆ ಬೇಡ, ಚಿನ್ನಸ್ವಾಮಿ ಕ್ರೀಡಾಂಗಣದ ಪ್ರಕರಣದಲ್ಲಿ ದಯಾನಂದ್ ಮತ್ತಿತರ ಅಧಿಕಾರಿಗಳನ್ನ ಹೇಗೆ ಬಲಿ ಹಾಕಲಾಯಿತು, ಅವರ ಸೇವೆಗೆ ಕಪ್ಪು ಚುಕ್ಕಿಯನ್ನ ಹೇಗೆ ಹಚ್ಚಿದ್ರು ಅನ್ನೋದನ್ನ ನೋಡಿದ ಮೇಲೂ ಎಸ್ಐಟಿ ಆ ತಪ್ಪನ್ನ ಮಾಡಲಾರದು ಅನ್ನೋದು ನಮ್ಮ ಭಾವನೆ. ದೂರುದಾರನ ಹೇಳಿಕೆಯಲ್ಲಿ ಮಹತ್ವ ಇಲ್ಲದೆ ಇದ್ರೆ ಅದನ್ನೂ ಕೂಡ ತನಿಖೆಯಲ್ಲಿ ಸ್ಪಷ್ಟಪಡಿಸಲಿದೆ. ಷಡ್ಯಂತ್ರವೇ ಆಗಿದ್ದಲ್ಲಿ ಅದನ್ನೂ ಕೂಡ ಸಾಕ್ಷಿ ಸಮೇತ ತನಿಖೆಯಲ್ಲಿ ಬಹಿರಂಗಪಡಿಸಲಾಗುತ್ತೆ. ಆದರೆ ಈಗಿನ ಮಾಧ್ಯಮ ನಿರೂಪಣೆಯಂತೆ ಹರಿಬರಿಯಲ್ಲಿ ತಪ್ಪುಗಳನ್ನ ಎಸಗಿ ತನಿಖೆಯನ್ನ ಮುಗಿಸೋದಿಲ್ಲ. ಚಿನ್ನಯ್ಯ ಹೇಳಿದ ರೀತಿಯಲ್ಲಿ ಶವಗಳು ಪತ್ತೆ ಆಗದೆ ಇರಬಹುದು, ಆದರೆ ಎರಡು ಕಡೆ ಮಾನವ ಅಸ್ಥಿಪಂಜರ ಸಿಕ್ಕಿದೆ, ಬೇರೆ ಸ್ಥಳಗಳ ಮಣ್ಣನ್ನ ಪರೀಕ್ಷೆಗೆ ಕಳಿಸಲಾಗಿದೆ. ಈ ನಡುವೆ ಇತರ ದೂರುದಾರರ ದೂರುಗಳು ಇದೆ. ಅದೆಲ್ಲದಕ್ಕೂ ಒಂದು ತಾರ್ಕಿಕ ಅಂತ್ಯವನ್ನ ಎಸ್ಐಟಿ ಹಾಡಲೇಬೇಕು. ಇದೆಲ್ಲದರ ರಿಪೋರ್ಟ್ ಏನು, ಮಾನವ ಅಸ್ಥಿಪಂಜರ ಯಾರದ್ದು, ಮಣ್ಣಿನ ಪರೀಕ್ಷೆ ಏನ್ ಹೇಳ್ತಿದೆ, ಇವೆಲ್ಲವನ್ನೂ ಆಧರಿಸಿ ಎಸ್ಐಟಿ ತನಿಖೆ ಮಾಡಬೇಕಿದೆ. ಹಾಗಾಗಿ ತನಿಖೆ ಈಗಷ್ಟೇ ಆರಂಭ ಆಗಿದೆ. ಚಿನ್ನಯ್ಯ ನ್ಯಾಯಾಲಯಕ್ಕೆ ತಂದ ಬುರುಡೆ ಕುರಿತಂತೆ ಈಗ ತನಿಖೆ ನಡೀತಿದೆ. ಆ ಕುರಿತೇ ಪ್ರಕರಣವನ್ನು ದಾಖಲು ಮಾಡಲಾಗಿದೆ ಅನ್ನೋ ಮಾಹಿತಿ ಕೂಡ ಇದೆ. ಆದರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಲಭ್ಯ ಇಲ್ಲ. ಇನ್ನು ಆತ ಎಸ್ಐಟಿ ಮುಂದೆ ತಾನು ಹೇಳಿದ್ದು ಸುಳ್ಳು ಮತ್ತು ಅದನ್ನ ತಮಗೆ ಕೆಲವರು ಹೇಳ್ಕೊಟ್ಟಿದ್ರು ಅಂತ ಬರ್ತಿರುವ ಸುದ್ದಿಗಳು ಸತ್ಯಕ್ಕೆ ದೂರವಾಗಿದ್ದು, ಆತ ತನ್ನ ಹೇಳಿಕೆಯನ್ನ ಬದಲಿಸಿಲ್ಲ ಎನ್ನುವ ಮಾಹಿತಿ ಎಸ್ಐಟಿ ಮೂಲಗಳಿಂದ ಲಭಿಸಿದೆ. ಈ ನಡುವೆ ಆತನ ಜೊತೆ ಮೊದಲಿಂದ ಜೊತೆ ನಿಂತಿದ್ದ ವಕೀಲರ ತಂಡ ಕಾಣದೇ ಇರೋದು ಅನುಮಾನವನ್ನ ಮೂಡಿಸ್ತಾ ಇದೆ. ಆತನಿಂದ ದೂರನ್ನ ದಾಖಲಿಸಿದ್ದು, ನಂತರ ಎಸ್ಐಟಿ ತನಿಖೆಗೆ ಒತ್ತಾಯಿಸಿದ್ರು. ಸರ್ಕಾರದ ಲೋಪವನ್ನ ತೋರಿಸೋದಕ್ಕೆ ಎಲ್ಲದಕ್ಕೂ ಪತ್ರಿಕಾ ಪ್ರಕಟಣೆಯನ್ನು ಕೊಡ್ತಿದ್ದಂಥ ವಕೀಲರ ತಂಡ ಈಗ ಮೌನವಾಗಿದೆ. ಅದರಲ್ಲೂ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ವಕೀಲ ಕೆ ವಿ ಧನಂಜಯ್ ಅವರೇ ಇದರಲ್ಲಿ ಮುಂದೆ ನಿಂತಿದ್ರು. ಈಗ ಯಾಕೆ ಎಲ್ಲೂ ಕಾಣದೆ ಮೌನವಾಗಿದ್ದಾರೆ ಅನ್ನೋದು ಪ್ರಶ್ನೆಯಾಗಿಯೇ ಉಳಿದಿದೆ. ಇದೆಲ್ಲದರ ನಡುವೆ ಇನ್ನೊಂದು ಪ್ರಮುಖ ಬೆಳವಣಿಗೆ ನಡೆದಿದ್ದು, ಸೌಜನ್ಯ ತಾಯಿ ಕುಸುಮಾವತಿ ಅವರು ಎಸ್ಐಟಿಗೆ ದೂರನ್ನ ಕೊಟ್ಟಿದ್ದು, ಚಿನ್ನಯ್ಯನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸುವಂತೆ ಮನವಿ ಮಾಡಿದ್ದಾರೆ. ತಮ್ಮ ದೂರಿನಲ್ಲಿ ಅವರು ತಮ್ಮ ಮಗಳು ಸೌಜನ್ಯ ಸಾವಿನ ಬಗ್ಗೆ ಆತನಿಗೆ ಮಾಹಿತಿ ಇತ್ತು, ಆತನ ಸಹೋದರಿ ರತ್ನ ಮಾನವ ಹಕ್ಕು ಆಯೋಗದ ಮುಂದೆ ಈ ಪ್ರಕರಣದ ಕಾರಣಕ್ಕೆ ಆತನಿಗೆ ಬೆದರಿಕೆ ಹಾಕಲಾಗಿತ್ತು ಅಂತ ತಿಳಿಸಿದ್ದಾರೆ ಅಂತ ದೂರಿನಲ್ಲಿ ಹೇಳಿದ್ದಾರೆ. ಎಸ್ಐಟಿ ದೂರನ್ನ ಸ್ವೀಕರಿಸಿದೆ. ಈಗ ಚಿನ್ನಯ್ಯ ಬಂದಿದ್ದಾನೆ, ಸುಜಾತ ಭಟ್, ಜಯಂತು, ತುಕಾರಾಂ, ಪುರಂದರ ಯಾರೇ ಬಂದರೂ ಕೂಡ ಈ ಪ್ರಕರಣಗಳು ಏನೇ ಆದ್ರೂ ಕೂಡ ಇಲ್ಲಿ ಕಳೆದ ಹದಿಮೂರು ವರ್ಷಗಳಿಂದ ಕೇಳಿ ಬರ್ತಿರೋ ಒಂದೇ ಒಂದು ಮಾತೇನು ಅಂತಂದ್ರೆ, ಬರ್ಬರವಾಗಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದು. ಈ ಎಲ್ಲ ಹೋರಾಟದ ಮೂಲ ಮತ್ತು ಅಂತಿಮ ಅಲ್ಲಿಗೆ ಬಂದು ತಲುಪತ್ತೆ. ಈಗ ಚಿನ್ನಯ್ಯ ಹೇಳಿಕೆ ಮತ್ತು ಆತನ ಸಹೋದರಿ ಹೇಳಿಕೆ, ಕುಸುಮಾವತಿ ದೂರು ಸೌಜನ್ಯ ಪ್ರಕರಣಕ್ಕೆ ಹೊಸ ಜೀವ ನೀಡುವ ಸಾಧ್ಯತೆ ತಳ್ಳಹಾಕುವಂತಿಲ್ಲ. ಆಕೆಯನ್ನ ಅಂದ್ರೆ ಸೌಜನ್ಯ ಹೆಸರನ್ನ ಜನಮಾನಸದಿಂದ ಮರೆಯಾಕ್ಸೋಕೆ ಹರಸಾಹಸ ಪಟ್ಟರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಆಕೆ ಮತ್ತೆ ಮತ್ತೆ ಯಾವುದೋ ರೂಪದಲ್ಲಿ ಪ್ರತ್ಯಕ್ಷ ಆಗ್ತಾನೆ ಇದ್ದಾಳೆ. ಸೌಜನ್ಯಗಿರುವ ಶಕ್ತಿ ಅದು. ಈಗಲೂ ಹೊಸದೊಂದು ಬೆಳಕು ಈ ಪ್ರಕರಣದಲ್ಲಿ ಕಾಣಿಸ್ತಿದೆ. ಇದರ ಜೊತೆ ದೂರುದಾರೆ ಸುಜಾತ ಭಟ್ ತನಿಖೆ ಕೂಡ ನಡೆದಿದೆ. ಆಕೆ ಹೇಳಿದ್ದಂತ ಅನನ್ಯ ಭಟ್ ಅಸ್ತಿತ್ವದಲ್ಲಿ ಇದ್ದಾಳೋ ಇಲ್ವೋ ಅನ್ನೋ ಸಂಶಯ ಇದೆ. ಆದ್ರೆ ಇದೆಲ್ಲದರ ಆಚೆಗೆ ಸತ್ಯಶೋಧನೆ ಹೆಸರಿನಲ್ಲಿ ಮುಖ್ಯವಾಹಿನಿಗಳು ಸೀಳು ನಾಯಿಗಳ ರೀತಿ ಆಕೆ ಮೇಲೆ ಮುಗಿಬಿದ್ದಿದ್ದು ಅನಾಗರಿಕ ಮಾತ್ರವಲ್ಲ, ಆತಂಕಕಾರಿ ಬೆಳವಣಿಗೆ. ಈ ಬಗ್ಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಎಸ್ಐಟಿ ಮುಖ್ಯಸ್ಥರಿಗೆ ಆಕೆಯ ಘನತೆಯನ್ನ ಕಾಪಾಡಿ ಭದ್ರತೆ ನೀಡುವಂತೆ ಪತ್ರ ಬರೆದಿದ್ದಾರೆ. ಇನ್ನಿತರ ರಾಜಕೀಯ ಈ ವಾರವೂ ಕೂಡ ಮುಂದುವರೆದಿತ್ತು. ಬಿಜೆಪಿ ಮತ್ತು ಜೆಡಿಎಸ್ ಪ್ರತ್ಯೇಕವಾಗಿ ಧರ್ಮಸ್ಥಳ ಯಾತ್ರೆಯನ್ನ ನಡೆಸಲಿವೆ. ಇದು ಸರ್ಕಾರ ಮತ್ತು ಸಿಎಂ ಷಡ್ಯಂತ್ರ ಅಂತ ಬಿಜೆಪಿ ಆರೋಪ ಮಾಡಿದೆ. ಈ ಆರೋಪಗಳಿಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದೆ ರಾಜ್ಯ ಸರ್ಕಾರ ಮತ್ತದರ ಸಚಿವರು. ಷಡ್ಯಂತ್ರ ಅಂತ ಮೊದಲು ಕರೆದಿದ್ದೆ ಡಿ ಕೆ ಶಿವಕುಮಾರ್. ಆಪಾದನೆಯನ್ನ ದೂರವಾಗಿಸೋಕೆ ತನಿಖೆ ಅಂತ ಹೇಳಿದ್ದು ಗೃಹ ಸಚಿವ ಪರಮೇಶ್ವರ್. ಎಚ್ ಕೆ ಪಾಟೀಲ್ರು, ರಾಜಣ್ಣ, ಚಲುವರಾಯಸ್ವಾಮಿ, ದಿನೇಶ್ ಗುಂಡೂರಾವ್, ಒಬ್ರ ಇಬ್ರ ಎಲ್ಲರೂ ಇದನ್ನ ಷಡ್ಯಂತ್ರ ಅಂತಾನೆ ಈಗಾಗಲೇ ಶರ ಬರದಾಗಿದೆ. ಆದ್ರೆ ಅಸಲಿ ಆಟ ಇನ್ನೂ ಬಾಕಿ ಇದೆ. ನಾಡಹಬ್ಬ ದಸರಾ ಪ್ರತಿ ಬಾರಿ ವಿವಾದ ಆಗ್ತಿದೆ. ಈ ಬಾರಿ ಉದ್ಘಾಟಕರ ಆಯ್ಕೆ ವಿಚಾರದಲ್ಲಿ ಅನಗತ್ಯ ವಿವಾದವನ್ನಾಗಿ ಮಾಡಲಾಗ್ತಿದೆ. ಕನ್ನಡದ ಹೆಸರಾಂತ ಲೇಖಕಿ, ಪತ್ರಕರ್ತೆ, ವಕೀಲರು, ಅಂತಾರಾಷ್ಟ್ರೀಯ ಬೂಕರ್ ಮೂಲಕ ಕನ್ನಡದ ಹೆಮ್ಮೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಸರಿಸಿದ ಈ ನಾಡಿನ ಹೆಮ್ಮೆಯ ಮಗಳು ಬಾನು ಮುಷ್ತಾಕ್. ಆದರೆ ಆಕೆ ಮುಸಲ್ಮಾನ ಧರ್ಮದಲ್ಲಿ ಹುಟ್ಟಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ, ಆಕೆ ಪ್ರಗತಿಪರ ನಿಲುವಿನ ಹೆಣ್ಣುಮಗಳು ಅನ್ನೋ ಕಾರಣಕ್ಕೆ ಆಕೆಯ ಸಾಧನೆಯನ್ನು ಮೀರಿ ವಿರೋಧಿಸ್ತಾರೆ ಅಂತಂದ್ರೆ ಅದಿನ್ನೆಂಥ ಕೋಮು ಮನಸ್ಥಿತಿ ಇರಬಹುದು, ನೀವೇ ಯೋಚನೆ ಮಾಡಿ. ಆಕೆಯನ್ನ ವಿರೋಧ ಮಾಡುವ ಯಾರಿಗಾದ್ರೂ ಆಕೆ ಸಾಧನೆ ಮತ್ತು ಪ್ರಶಸ್ತಿ ಬಗ್ಗೆ ಕಿಂಚಿತ್ತು ಅರಿವಿದ್ರೂ ಕೂಡ ಆ ಮಾತಾಡ್ತಾ ಇರ್ಲಿಲ್ಲ.
ಆಕೆ ಎಂದೋ ಆಡಿದ ಒಂದು ಭಾಷಣದ ತುಣುಕನ್ನ ಮುಂದಿಟ್ಕೊಂಡು ಅವರಿಗೆ ಅವಮಾನ ಮಾಡಲಾಗ್ತಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಇವರನ್ನ ವಿಪಕ್ಷ ನಾಯಕ ಅಂತ ಬಿಜೆಪಿ ಮಾಡಿರೋದು ಅದರ ಬಂಡವಾಳವನ್ನು ಬಯಲಿಗೆ ಹಾಕಿದೆ. ಕನಿಷ್ಠ ಸಾಮಾನ್ಯ ಪ್ರಜ್ಞೆನೂ ಕೂಡ ಅವರಿಗಿಲ್ಲ. ಕೋಟ್ಯಾಂತರ ಹಿಂದೂ ಮಹಿಳೆಯರಿದ್ದಾರೆ, ಯಾರೂ ಸಿಗ್ಲಿಲ್ವಾ ಸರ್ಕಾರಕ್ಕೆ? ನಿಸಾರ್ ಅಹಮದ್ಗೂ ಈ ಯಮ್ಮನಿಗೂ ಏನು ಹೋಲಿಕೆ ಅಂತ ಅವರು ಕೀಳು ಮಟ್ಟದ ಹೇಳಿಕೆಯನ್ನ ಕೊಡ್ತಾರೆ. ಅವ್ರು ದನ ತಿಂತಾರೆ ಅಂತ ಹೇಳ್ತಾರೆ. ಪ್ರಗತಿಪರರು, ಅರ್ಬನ್ ನಕ್ಸಲ್, ಇನ್ನು ಏನೇನೋ ಬಡಬಡಿಸ್ತಾರೆ ಅಶೋಕ್ ಅವರು. ಮಾನ್ಯ ವಿಪಕ್ಷ ನಾಯಕ ಆರ್ ಅಶೋಕ್ ಅವರೇ, ನಿಮ್ಗೆ ಮೊದಲಿಗೊಂದು ಸಲಹೆ, ದಯವಿಟ್ಟು ತಾವು ಒಬ್ಬ ಒಳ್ಳೆಯ ಮಾಧ್ಯಮ ಸಲಹೆಗಾರರನ್ನ ನೇಮಕ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ತೀರಾ ನಗೆಪಾಟಲಿಗೆ ಈಡಾಗ್ತೀರಿ. ಈ ಮೂಲಕ ನಿಮ್ಮ ಮಾನದ ಜೊತೆ ಪಕ್ಷದ ಮಾನವನ್ನು ಹರಾಜಾಗ್ತೀರಿ. ಇನ್ನು ನೀವು ಯಾರು ಅಂತ ಬರೀ ಕರ್ನಾಟಕಕ್ಕೆ ಗೊತ್ತಿರ್ಬೋದು, ಅದು ಕೂಡ ಡೌಟೆ. ಆದ್ರೆ ಒಂದೇ ಒಂದ್ಸಾರಿ ಗೂಗಲ್ ಮಾಡಿ ನೋಡಿ, ಬಾನು ಮುಷ್ತಾಕ್ ಯಾರು ಮತ್ತವರ ಸಾಧನೆ ಏನು ಅನ್ನೋದು ನಿಮ್ಗೆ ತಿಳಿಯತ್ತೆ. ಈ ಮೂಲಕ ತಮ್ಮ ಕನಿಷ್ಠ ತಿಳುವಳಿಕೆಯನ್ನ ಹೆಚ್ಚಿಸ್ಕೊಳ್ಬೇಕಾಗಿ ಈ ಮೂಲಕ ಸವಿನಯ ಪ್ರಾರ್ಥನೆ. ಇನ್ನು ನಿಮ್ಮ ಅರ್ಬನ್ ನಕ್ಸಲ್ಸ್ ಮತ್ತು ಪ್ರಗತಿಪರತೆ ಬಗೆಗಿನ ತಕರಾರು ಈ ನಾಡಿನ ಅಷ್ಟೇ ಯಾಕೆ, ಈ ದೇಶದ ದಾರ್ಶನಿಕರು, ದೇಶಕ್ಕೆ ಕೀರ್ತಿ ತಂದ ಎಲ್ಲರೂ ಕೂಡ ಪ್ರಗತಿಪರ ಚಿಂತನೆ ಹೊಂದಿದವರೇ ಅನ್ನೋದು ಮೊದಲು ತಾವು ಅರ್ಥ ಮಾಡ್ಕೊಳ್ಬೇಕಾದಂಥ ವಿಷಯ. ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು, ಕನ್ನಡಕ್ಕೆ ಜ್ಞಾನಪೀಠ ತಂದ ಮಹನೀಯರು, ಬೂಕರ್, ನೋಬೆಲ್, ಇನ್ನು ಅನೇಕ ಅನೇಕ ಅಂತಾರಾಷ್ಟ್ರೀಯ ಗೌರವ ತಂದ ಎಲ್ಲರೂ ಕೂಡ ಪ್ರಗತಿಪರ ಚಿಂತನೆಯನ್ನ ಹೊಂದಿದವರೇ ಆಗಿದ್ದಾರೆ. ನಿಮ್ಮ ಆಲೋಚನೆಯ ಯಾರೂ ಕೂಡ ಇಂತಹ ಸಾಧನೆಯನ್ನ ಮಾಡೋಕೆ ಯಾಕೆ ಸಾಧ್ಯವಾಗ್ತಿಲ್ಲ ಅನ್ನೋದಕ್ಕೆ ಒಂದು ಉತ್ತರ ಕೊಡ್ಬೋದಾ ನೀವು? ಹೋಗ್ಲಿ ಬಿಡಿ, ಇವೆಲ್ಲ ನಿಮ್ಮ ಲೆವೆಲ್ ಯೋಚನೆಗೆ ಸರಿ ಹೊಂದೋದಿಲ್ಲ. ಬಾನು ಮುಷ್ತಾಕ್ ಅವರು ದನ ತಿಂತಾರೆ, ಮೂರ್ತಿ ಪೂಜೆಯನ್ನ ಒಪ್ಪದ ಧರ್ಮ ಅದು ಅಂತಾರೆ. ಅನೇಕ ಮುಸ್ಲಿಮರು ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾರೆ. ಹಾಗಾದ್ರೆ ಬಿಜೆಪಿಯವರ ಪ್ರಕಾರ ಇದು ತಪ್ಪ? ಅಂಥವರನ್ನ ಹೊತ್ತು ಮೆರೆಸ್ತೀರಲ್ಲ, ಆಗ ಅವರು ಮುಸ್ಲಿಮರು, ಅವ್ರ ಮೂರ್ತಿ ಪೂಜೆಯನ್ನ ಒಪ್ಪೋದಿಲ್ಲ, ಅವ್ರ ದನ ತಿಂತಾರೆ ಅನ್ನೋದು ನಿಮ್ಗೆ ಮರ್ತು ಹೋಗಿರತ್ತ? ಇದೆಂತಹ ದ್ವಂದ್ವ ನೀತಿ ನಿಮ್ದು? ನಮ್ಮ ನಾಡು ಸರ್ವ ಜನಾಂಗದ ಶಾಂತಿಯ ತೋಟ. ವಿಶ್ವಮಾನವ ಸಂದೇಶ ನಮ್ಮದು, ಜಾತ್ಯತೀತತೆ ನಮ್ಮ ಮೂಲ. ಅದರಲ್ಲೂ ಕೂಡ ದಸರಾ ಅನ್ನೋದು ನಾಡ ಹಬ್ಬ. ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆಯನ್ನು ಒಪ್ಪಬರ್ಲಿ ಅಂತ ಹೇಳುವ ನಿಮಗೆ ನಿಮ್ಮ ಸಂಸ್ಕೃತಿ ಪರಂಪರೆ ಯಾವುದು ಅಂತನಾದ್ರೂ ಗೊತ್ತಿದ್ಯಾ? ಇಲ್ಲಿ ಒಂದು ಸಂಸ್ಕೃತಿ ಇಲ್ಲ, ಒಂದು ಪರಂಪರೆ ಇಲ್ಲ. ಬಿಡಿ, ಇವೆಲ್ಲ ಬಹಳ ಆಳವಾದ ಆಲೋಚನೆಗಳು, ನಿಮಗದೆಲ್ಲ ಅರ್ಥವಾಗೋದಿಲ್ಲ. ನಿಮಗೆ ಅರ್ಥವಾಗೋದೇನು ಅಂತಂದ್ರೆ ಮುಸ್ಲಿಂ, ಪಾಕಿಸ್ತಾನ, ಗೋವು ಮತ್ತು ಪ್ರಗತಿಪರತೆ ಅಥವಾ ಅರ್ಬನ್ ನಕ್ಸಲ್ಸ್ ಇಷ್ಟೇ. ತನ್ನ ಸಮುದಾಯದವರಿಂದಲೇ ವಿರೋಧಕ್ಕೆ ಒಳಗಾಗಿ ತನ್ನ ಸಮುದಾಯದ ಮಹಿಳೆಯರ ಸಂಕಷ್ಟಗಳನ್ನ ಜಗತ್ತಿನ ಎದುರಿಟ್ಟು ಕನ್ನಡ ಸಾರಸ್ವತ ಲೋಕವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಸರಿಸಿದ ಹೆಮ್ಮೆಯ ಕನ್ನಡತಿ ಬಾನು ಮುಷ್ತಾಕ್ರಿಗಿಂತ ಉತ್ತಮ ಆಯ್ಕೆ ಈ ಬಾರಿ ಸರ್ಕಾರಕ್ಕೆ ಇರಲಿಲ್ಲ. ಸಿದ್ದರಾಮಯ್ಯ ಸರ್ಕಾರದ ನಿಲುವು ಸರಿಯಾಗಿಯೇ ಇದೆ. ಈ ನಾಡಿಗೆ, ದೇಶಕ್ಕೆ ಮತ್ತು ಧರ್ಮಕ್ಕೆ ಮುಸ್ಲಿಮರ ಕೊಡುಗೆ ಇದೆ. ಹಿಂದೂಗಳ ಧಾರ್ಮಿಕ ಆಚರಣೆಗಳಲ್ಲೂ ಬಹಳಷ್ಟು ಕಡೆ ಅವರ ಸಹಕಾರ ಇದೆ. ಹೀಗಿರುವಾಗ ಬಿಜೆಪಿ ಮತ್ತು ಬಲಪಂಥೀಯರ ವಿರೋಧವನ್ನ ನಿರ್ಲಕ್ಷ್ಯ ಮಾಡೋದೇ ಉತ್ತಮ. ಅವರು ಅದಕ್ಕಷ್ಟೇ ಅರ್ಹರು. ಈ ವಾರದ ಮೂರನೆಯ ಮಹತ್ವದ ಬೆಳವಣಿಗೆಯನ್ನ ನೋಡೋದಾದ್ರೆ, ಸದನದಲ್ಲಿ ಆರ್ ಎಸ್ ಎಸ್ನ ನಮಸ್ತೆ ಸದಾ ವತ್ಸಲೆ ಗೀತೆಯನ್ನ ಹೇಳಿದ್ದಂತ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷರು ಅದಕ್ಕೆ ದುಬಾರಿ ಬೆಲೆಯನ್ನೇ ತೆರಬೇಕಾಗಿದೆ. ಬಹಿರಂಗವಾಗಿ ನಾಯಕರ ವಿರೋಧ ವ್ಯಕ್ತ ಆಗಿತ್ತು. ರಾಷ್ಟ್ರಮಟ್ಟದಲ್ಲೂ ಡಿ ಕೆ ಶಿವಕುಮಾರ್ ಹೇಳಿಕೆಯಿಂದ ಕಾಂಗ್ರೆಸ್ ಮುಜುಗರಕ್ಕೆ ಸಿಲುಕಿತ್ತು.
ಬಿಹಾರ ಯಾತ್ರೆ ಸಂದರ್ಭದಲ್ಲೂ ಈ ಬಗ್ಗೆ ಪ್ರಶ್ನೆ ಎದುರಾಗಿತ್ತು. ಇಷ್ಟೆಲ್ಲ ಆದಮೇಲೆ ಡಿಕೆ ಅವರಿಗೆ ಕ್ಷಮೆ ಕೇಳೋದನ್ನ ಬಿಟ್ಟು ಬೇರೆ ದಾರಿ ಉಳಿದಿರಲಿಲ್ಲ. ಹಾಗಾಗಿ ಅರೆ ಮನಸ್ಸಿನಿಂದ ಕ್ಷಮೆ ಯಾಚನೆ ಮಾಡಿದ್ದಾರೆ. ಇದಿಲ್ಲಿಗೆ ಮುಗಿದ ಅಧ್ಯಾಯ ಅಂತ ಎಐಸಿಸಿ ಅಧ್ಯಕ್ಷರು ಹೇಳಿದ್ದಾರೆ. ತಮ್ಮ ಹೇಳಿಕೆಯಿಂದ ಪಕ್ಷಕ್ಕಾದ ಡ್ಯಾಮೇಜ್ ಮತ್ತು ತಮ್ಮ ವಿರುದ್ಧ ಹಿರಿಯ ನಾಯಕರ ಅಸಮಾಧಾನ ಅರಿತ ಡಿಕೆ ಈ ಮೂಲಕ ಅದನ್ನ ಕೊನೆಗಾಣಿಸುವ ಪ್ರಯತ್ನ ಮಾಡಿದ್ದಾರೆ. ರಾಜಕೀಯವಾಗಿ ಇದರ ಪರಿಣಾಮ ಬೇರೆ ಇರಬಹುದು. ಆದರೆ ಡಿಕೆ ಶಿವಕುಮಾರ್ ಅವರ ಇಲ್ಲಿಯವರೆಗಿನ ರಾಜಕಾರಣದ ನೀತಿ ಮತ್ತು ಸಂಘದ ಗೀತೆ ಕುರಿತು ಹೆಚ್ಚಿನ ವ್ಯತ್ಯಾಸವೇನೂ ಕಂಡಿಲ್ಲ. ಬಹಿರಂಗದಿಂದ ಕ್ಷಮೆ ಕೇಳಿದ್ದಾರೆ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ಸಿದ್ಧಾಂತವನ್ನು ಅವರು ಪಾಲಿಸಲೇಬೇಕಾಗಿದೆ. ಎಂತಹ ಘಟಾನುಘಟಿನೇ ಇದ್ರೂ ಕೆಲವು ಸಂದರ್ಭ ಪಕ್ಷದ ಅಣತಿ ಮತ್ತದರ ಸಿದ್ಧಾಂತಕ್ಕೆ ಬದ್ಧರಾಗಿಯೇ ಇರಬೇಕು. ರಾಷ್ಟ್ರೀಯ ಪಕ್ಷಗಳಲ್ಲಿ ಇದು ಸರ್ವೇ ಸಾಮಾನ್ಯ. ದಸರಾ ಉದ್ಘಾಟನೆ ವಿಚಾರದಲ್ಲಿ ಬಿಜೆಪಿ ಸಂಸದ ಯದುವೀರ್ ಒಡೆಯರ್ ಮೊದಲು ಸ್ವಾಗತ ಮಾಡಿದ್ರಾದ್ರೂ ಕೂಡ ನಂತರ ತಮ್ಮ ಹೇಳಿಕೆಯನ್ನ ಬದಲಿಸಬೇಕಾಯಿತು. ಇದು ವಸ್ತುಸ್ಥಿತಿ. ಇಲ್ಲಿ ಪಕ್ಷವೇ ಮುಖ್ಯ, ಅದರ ಕಾಲಾಳುಗಳು ಉಳಿದವರೆಲ್ಲರೂ ಕೂಡ ಅಷ್ಟೇ. ರಾಷ್ಟ್ರಮಟ್ಟದಲ್ಲಿ ಬಿಹಾರದಲ್ಲಿ ರಾಹುಲ್ ಗಾಂಧಿಯವರ ಜನಮತ ಯಾತ್ರೆ ಮುಂದುವರೆದಿದ್ದು, ನಿನ್ನೆ ಯಾತ್ರೆ ಸಂದರ್ಭ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಮಾರಾಮಾರಿ ನಡೆದಿದೆ. ಪ್ರಧಾನಿ ನರೇಂದ್ರ ಮೋದಿ ಕುರಿತು ಅವಹೇಳನಕಾರಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತ ಮಾತನಾಡಿದ್ದಾನೆ ಅನ್ನೋದು ಬಿಜೆಪಿಗರ ಆಕ್ರೋಶಕ್ಕೆ ಕಾರಣ ಆಯಿತು. ಇದರಿಂದ ರೊಚ್ಚಿಗೆದ್ದ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿಯನ್ನ ಧ್ವಂಸಗೊಳಿಸಿ ಕಾರ್ಯಕರ್ತರನ್ನ ಥಳಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ರಾಹುಲ್ ಗಾಂಧಿ ಮತ್ತು ಕೆಲವು ನಾಯಕರು ಇದು ಬಿಜೆಪಿ ಪಿತೂರಿ, ನಮ್ಮ ಯಾತ್ರೆಯಿಂದ ಬಿಜೆಪಿ ಹತಾಶಗೊಂಡಿದೆ ಅಂತ ಹೇಳಿದ್ದಾರೆ. ತಮ್ಮವರನ್ನ ನಮ್ಮ ಯಾತ್ರೆ ವೇದಿಕೆಗೆ ಕಳಿಸಿ ಹೀಗೆ ದೊಂಬಿ ಎಬ್ಬಿಸಲಾಗ್ತಿದೆ ಅಂತ ಪಿತೂರಿಯ ಆರೋಪವನ್ನು ಕಾಂಗ್ರೆಸ್ ಮಾಡಿದೆ. ಆದರೆ ಇದ್ಯಾವುದರಿಂದಲೂ ತಮ್ಮ ಯಾತ್ರೆಯನ್ನ ಕೊನೆಗೊಳಿಸೋಕೆ ಮತ್ತು ಈ ಮೂಲಕ ಗಮನವನ್ನ ಬೇರೆ ಕಡೆಗೆ ಸೆಳೆಯುವ ಪ್ರಯತ್ನ ಫಲಿಸೋದಿಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಬಿಹಾರ ಅಂದ್ರೇನೆ ದೊಂಬಿ, ಗಲಭೆ, ಕೊಲೆ ಎಲ್ಲವೂ ಮೊದಲಿಂದಲೂ ಇದೆ. ಅಲ್ಲಿ ಚುನಾವಣೆ ಸಂದರ್ಭ ಸಾವು ನೋವು ಸಂಭವಿಸಿದ ನೂರಾರು ಉದಾಹರಣೆಗಳಿವೆ. ಇತ್ತೀಚೆಗೆ ಆ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿತ್ತು. ಆದರೆ ಈಗಿನ ರಾಜಕೀಯ ಸ್ಥಿತಿ ಮತ್ತೆ ಇತಿಹಾಸ ಮರುಕಳಿಸುತ್ತಾ ಅನ್ನೋ ಕಳವಳಕ್ಕೆ ಕಾರಣ ಆಗಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಬೆಳವಣಿಗೆಗಳು. ಈ ರೀತಿಯ ಬೇರೆ ಬೇರೆ ವಿಚಾರಗಳನ್ನ, ಸುದ್ದಿಗಳನ್ನ, ಕಾರ್ಯಕ್ರಮಗಳನ್ನ ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.